Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಚಿಕ್ಕೋಡಿ ಪಟ್ಟಣದಲ್ಲಿ ನೂತನವಾಗಿ ಆರಂಭಗೊಂಡ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಈಗಾಗಲೇ ಹಲವಾರು ಸಹಜ ಹೆರಿಗೆಗಳು ಹಾಗೂ ಸಿಸೇರಿಯನ್ಗಳು ಆಗಿವೆ. ಆದರೆ ಬೆಳಗಾವಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಸೂಚನೆ ಮೇರೆಗೆ ಸಿಸೇರಿಯನ್ ಬಂದ್ ಮಾಡಿದ್ದ ಬಗ್ಗೆ ತಿಳಿದು ಬಂದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ಸಂಜು ಬಡ್ಗೇರ್ ಮತ್ತು ಜೈ ಕರ್ನಾಟಕ ಸಂಘಟನೆಯ ಮುಖಂಡರಾದ ಅಶ್ಫಾಕ್ ಸೈಯದ್ ಇವರ ನೇತೃತ್ವದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ಇವರ ಪ್ರಯತ್ನದಿಂದ ಸುಮಾರು ಇಪ್ಪತ್ತೆಂಟು ಕೋಟಿಗಿಂತಲೂ ಹೆಚ್ಚು ಖರ್ಚು ಮಾಡಿ ಕಟ್ಟಿಸಲಾದ ಈ ಆಸ್ಪತ್ರೆಯ ಬಡ ಜನರಿಗಾಗಿ ಸಮರ್ಪಕ ಕಾರ್ಯ ಮಾಡುತ್ತಿದ್ದು, ಆದರೆ ತಮ್ಮ ಖಾಸಗಿ ಆಸ್ಪತ್ರೆಯ ವ್ಯವಹಾರ ಕುಂಠಿತವಾಗಬಾರದು ಎಂಬ ವಿಚಾರದಿಂದ ಮೇಲಾಧಿಕಾರಿಗಳು ಈ ನೂತನ ಆಸ್ಪತ್ರೆಯ ಸಿಸೇರಿಯನ್ ಮಾಡುವುದು ಸ್ಥಗಿತಗೊಳಿಸಿದ್ದಾರೆ. ಇದು ಕಂಡುಬಂದು ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಕೂಡಲೇ ಇಲ್ಲಿ ಪುನಃ ಸಿಸೇರಿಯನ್ ಮಾಡುವುದನ್ನು ಆರಂಭಿಸಬೇಕು ಮತ್ತು ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಗಳ ಹಿತದೃಷ್ಟಿಯಿಂದ ಬೆಳಗಾವಿ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಬೇರೆ ಕಡೆಗೆ ವರ್ಗಾಯಿಸಬೇಕೆಂದು ಹೇಳಿದ್ದಾರೆ. ಸಂಜು ಬಡ್ಗೇರ್ ಮಾತನಾಡಿ, ಸರ್ಕಾರದವರು ಬಡ ಜನರಿಗೆ ಸಹಾಯವಾಗಲಿ ಎಂಬ ಎಷ್ಟೊಂದು ಸಾರ್ವಜನಿಕ ಹಣವನ್ನು ವೆಚ್ಚ ಮಾಡಿ ಈ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಕೆಲವು ಆರೋಗ್ಯ ಇಲಾಖೆ ಅಧಿಕಾರಿಗಳ ತಂತ್ರ ಕುತಂತ್ರದಿಂದ ಆಸ್ಪತ್ರೆಯನ್ನು ಬಂದ್ ಮಾಡುವ ಷಡ್ಯಂತ್ರ ನಡೆದಿದೆ. ಇದಕ್ಕೆ ನಾವು ಆಸ್ಪದ ಕೊಡುವುದಿಲ್ಲ. ಕೂಡಲೇ ಪೂರ್ಣ ಪ್ರಮಾಣದ ಸಿಬ್ಬಂದಿ ನೇಮಕ ಮಾಡಿ ಸಿಸೇರಿಯನ್ ಆರಂಭ ಮಾಡಬೇಕು. ಬಡ ಜನರಿಗೆ ಅನುಕೂಲವಾಗಬೇಕು. ಇದಕ್ಕೆ ತಪ್ಪಿದ್ದಲ್ಲಿ ರಸ್ತೆಗಳಿಗಿಳಿದು ಜಿಲ್ಲಾ ಆರೋಗ್ಯಾಧಿಕಾರಿಯ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು. ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ, ಜಿಲ್ಲಾ ಆರೋಗ್ಯ ಅಧಿಕಾರಿಗೆ, ಬೆಳಗಾವಿ ಜಿಲ್ಲಾ ಆರೋಗ್ಯ ಅಧಿಕಾರಿಗೆ, ಬೆಳಗಾವಿ ಜಿಲ್ಲಾ ಆರೋಗ್ಯ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಆರೋಗ್ಯ ಅಧಿಕಾರಿಗಳಿಗೆ, ಆರೋಗ್ಯ ಅಧಿಕಾರಿಗಳಿಗೆ, ಖಾಸಗಿ ಆಸ್ಪತ್ರೆ ನಡೆಸುತ್ತಿರುವ ಆರೋಗ್ಯ ಅಧಿಕಾರಿಗಳಿಗೆ, ಖಾಸಗಿ ಆಸ್ಪತ್ರೆ ನಡೆಸುತ್ತಿರುವ ಅಧಿಕಾರಿಗಳಿಗೆ, ಖಾಸಗಿ ಆಸ್ಪತ್ರೆ ನಡೆಸುತ್ತಿರುವ ಆರೋಗ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಈಗ ಚಿಕ್ಕೋಡಿ ಒಳಗ ತಾಯಿ ಮಗು ಆಸ್ಪತ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಯುಕ್ತದೊಳಗ ಒಂದು ಇಪ್ಪತ್ತೆಂಟು ಕೋಟಿಗಿಂತ ಹೆಚ್ಚು ಅನುದಾನದಿಂದ ಒಂದು ಆಸ್ಪತ್ರೆ ತಯಾರಾಗೈತ್ರಿ.
ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಪ್ರಯತ್ನ ಮಾಡಿ ಐದಾರು ವರ್ಷದಿಂದ ಕಟ್ಟಡನ ಕಟ್ಟಕ್ಕೆ ಪ್ರಯತ್ನ ಮಾಡಿದ್ರು, ಕಟ್ಟಿದ್ದಾರೆ. ಕಟ್ಟಿ ತಯಾರಾದರೂ ಇದು ಉದ್ಘಾಟನೆ ಭಾಗ್ಯ ಸುತ್ತ ಕೊಡ್ಲಿ ಸಿಗಲಿಲ್ಲ. ಉದ್ಘಾಟನೆ ಭಾಗ್ಯ ಸಿಗೋದ ಕಾರಣ ಅದಕ್ಕೂ ಸುತ್ತ ಹೋರಾಟ ಮಾಡೋಕ್ಕಾಯ್ತು. ಹೋರಾಟ ಮಾಡಿ ಉದ್ಘಾಟನೆ ಆಯ್ತು. ಉದ್ಘಾಟನೆ ಆದ ನಂತರ ಸಾಕಷ್ಟು ಇಲ್ಲಿ ಬಡವರಿಗೆ ಉಪಯೋಗ ಆಕೈತಿ. ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಒಳಗೆ ಸಿಸೇರಿಯನ್ ಆಗ್ತಿತ್ತು ಮತ್ತು ನಾರ್ಮಲ್ ಡೆಲಿವರಿ ಎಲ್ಲ ಆಗ್ತಿತ್ತು, ಒಳ್ಳೆ ವ್ಯವಸ್ಥೆ ಎಲ್ಲ ಐತಿ ಇಲ್ಲಿ. ಆದ್ರೂ ಏನಾಗೈತ್ರಿ, ಒಬ್ಬ ಜಿಲ್ಲಾ ಆರೋಗ್ಯ ಅಧಿಕಾರಿ ಏನು ಮಾಡಿದಾರೆ, ಇಲ್ಲಿ ಸಿಸರಿಂಗ್ ಮಾಡೋದು ಬಂದ್ ಮಾಡಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಅವ್ರು ಖಾಸಗಿ ಉದ್ಯೋಗಗಳು ಅದಾವ್ರು, ಖಾಸಗಿ ದವಾಖಾನೆಗಳು, ಸರ್ಕಾರಿ ದವಾಖಾನೆ ಬಾಜು ಖಾಲಿ ಖಾಸಗಿ ದವಾಖಾನೆಗಳು ಮಾಡಿದಾರೆ ರೀ. ಅದ್ರ ಬಗ್ಗೆ ಈಗಾಗಲೇ ಭಾಳ ಸಲ ನಾವು ಹೋರಾಟ ಮಾಡಿದ್ವು, ಆದರೆ ಯಾರೂ ಗಮನಕ್ಕೆ ತಯಾರ ಬರಕ್ಕೆ ತಯಾರಿಲ್ಲ. ಅದಕ್ಕೆ ಕೂಡಲೇ ಚಿಕ್ಕೋಡಿ ಜನಪ್ರತಿನಿಧಿಗಳು ಗಣೇಶ್ ಹುಕ್ಕೇರಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು ಗಮನ ಹರಿಸಬೇಕು ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಬದಲಾವಣೆ ಮಾಡ್ಬೇಕ್ರಿ. ಅವ್ರು ಬದಲಾವಣೆ ಆಗುಸುವೆ ಆರೋಗ್ಯ ಇಲಾಖೆ ಸುಧಾರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಳ್ಳೆ ಸಿಬ್ಬಂದಿ ಐತಿ, ಒಳ್ಳೆ ಫೆಸಿಲಿಟೀಸ್ ಅದಾವು. ಆದ್ರೂ ಇದು ಸಿಜರಿಂಗ್ ಮಾಡೋದು ಬಂದ್ ಮಾಡಿದ್ರು. ಅದಕ್ಕೆ ಸಿಜರಿಂಗ್ ಚಾಲು ಮಾಡ್ಬೇಕಂತ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಜೈ ಕರ್ನಾಟಕ ಸಂಘಟನೆ ಅಶ್ಫಾಕ್ ಸೈಯದ್ ಮತ್ತು ಸಂಜು ಬಡಿಗೇರ್ ಒಳಗೆ ಇವತ್ತು ಪ್ರತಿಭಟನೆ ಮಾಡಿದೆವು. ಮತ್ತು ಕೂಡಲೇ ಏನಿದೆ ಇಲ್ಲಿ ಸಿಜರಿಂಗ್ ಚಾಲೂ ಆಗಬೇಕು. ಒಂದು ವೇಳೆ ಚಾಲೂ ಆಗಲಿಲ್ಲ ಅಂತಂದ್ರೆ ಬರೋ ದಿವಸದೊಳಗೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಮೂಲಭೂತ ಸೌಕರ್ಯಗಳು ಇಲ್ಲ.
ಮೂಲಭೂತ ಕೆಲವು ಸೌಕರ್ಯಗಳಿಲ್ಲ, ಅದನ್ನು ಮಾಡ್ತೀವಿ ಅಂತ ಹೇಳಿದಾರ್ರಿ. ಸ್ಟೆಪ್ ಬೈ ಸ್ಟೆಪ್ ಮಾಡಾಕತ್ತಿದಾರ್ರಿ. ಮತ್ತು ಈಗಾಗಲೇ ಆಪ್ರೇಷನ್ಸ್ ಮಾಡಿದಾರ್ರಿ. ಆಪ್ರೇಷನ್ ಬಗ್ಗೆ ಅದಕ್ಕೆ ತೊಂದರೆ ಇಲ್ಲ. ಬಾಕಿ ಸ್ವಲ್ಪ ರಸ್ತಾ, ಲಿಫ್ಟ, ಮೈನರ್ ಎಲ್ಲ ಕೆಲಸಗಳು ಅದಾವ, ಅದು ಮಾಡಾಕದಾರ, ಚಾಲು ಐತಿ. ಮತ್ತು ಇದು ಇದು ಈಗಾಗಲೇ ಮೊನ್ನೆ ಕಾರ್ಯಕ್ರಮದ ಸುತ್ತ ಪ್ರಕಾಶ್ ಹುಕ್ಕೇರಿ ಹೇಳಿದಾರೆ, ಏನೇನು ಸೌಕರ್ಯಗಳು ಬೇಕೆಲ್ಲ ಅದನ್ನ ಪೂರೈಸ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಸುಧಾರಣೆ ಮಾಡ್ತೀವಿ ಅಂತ ನಿಂತಿದ್ದಾರೆ. ಆದರೆ ಚಾಲು ಆದಂಥ ಆಸ್ಪತ್ರೆನ ಬಂದ್ ಕೆಡೋಕೆ ಜಿಲ್ಲಾ ವೈದ್ಯಾಧಿಕಾರಿ ಪಣ ಇಟ್ಟಿದ್ದಾರೆ. ಅದಕ್ಕೆ ಕೂಡಲೇ ಇದು ಬಂದ್ ಮಾಡಿದ್ದಾರೆ. ಇದನ್ನ ಅದು ಸಿಜರಿಂಗ್ ಆಗೋದು ಬಂದ್ ಮಾಡಿದ ಕಾರಣ ನಾವು ಈಗ ಹೋರಾಟ ಮಾಡಕತ್ತಿದ್ದೇವೆ. ಕೂಡಲೇ ಸಿಜರಿಂಗ್ ಚಾಲು ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ಡಾಕ್ಟ್ರುಗಳ ಅಸ್ವಸ್ಥತೆ, ಡಾಕ್ಟ್ರುಗಳ ಬಗ್ಗೆ.
ಇಲ್ಲ, ಸಿಬ್ಬಂದಿ ಎಲ್ಲ ಚಲೋ ಐತೆ, ಡಾಕ್ಟ್ರುಗಳೆಲ್ಲ ಎಲ್ಲ ಅರೇಂಜ್ಮೆಂಟ್ ಚಲೋ ಐತ್ರಿ. ಅದು ಅವ್ರ ಕೆಲಸ ಮಾಡಕ್ಕೆ ಸ್ವಾತಂತ್ರ್ಯ ಇಲ್ಲ. ಮೇಲಾಧಿಕಾರಿಗಳು ಟಾರ್ಚರ್ದಿಂದ ಅವ್ರು ಸ ಕೆಲಸ ಮಾಡಕ್ಕೆ ಒತ್ತಡ ಬರಕದವ್ರಿ. ಅದಕ್ಕೇನೈತಿ, ಆ ಒತ್ತಡ ಬಂದ್ ಆಗಬೇಕಾದ್ರೆ ಜಿಲ್ಲಾ ಆರೋಗ್ಯ ಅಧಿಕಾರಿನೇ ಬದಲಾವಣೆ ಮಾಡ್ಬೇಕು.